ಡಾಕ್ಟರ್ PuneethRajkumar ಈ ಹೆಸರು ಕೇಳಿದ ತಕ್ಷಣ ನಿಮ್ಮ ಮೈಂಡಲ್ಲಿ ಏನ್ ರನ್ ಆಗುತ್ತೆ? ಪುನೀತ್ ರಾಜ್ಕುಮಾರ್ ಒಬ್ಬ ನಟ ಅಷ್ಟೇ ಅಂತ ಕನ್ಸಿಡರ್ ಮಾಡಿದವ್ರಿಗೆ ಇದು ಯಾವುದೇ ರೀತಿ ಇಂಪ್ಯಾಕ್ಟ್ ಆಗದೇನೆ ಇರ್ಬೋದು. ಆದ್ರೆ ಪುನೀತ್ ರಾಜ್ಕುಮಾರ್ನ ಹುಚ್ಚು ಅಭಿಮಾನಿಗಳು ಮತ್ತೆ ಅವರ ವ್ಯಕ್ತಿತ್ವದ ಆರಾಧಕರಿಗೆ ಕಣ್ಣಂಚಲ್ಲಿ ಒಂದು ಸಣ್ಣ ಹನಿ ಮೂಡೋದೆಂತೂ ಪಕ್ಕ. ಅರೆ, ಅವರೊಬ್ರು ಸಿನಿಮಾ ನಟ ಅಲ್ವಾ ಅಂತ ಎಮೋಷನ್ ಏನಿದೆಯಪ್ಪ ಜನಗಳ ನಡುವೆ ಅಂತ ಅನ್ನಿಸ್ಬೋದು. ಪುನೀತ್ ರಾಜ್ಕುಮಾರ್ ಅಂದ್ರೆ ಕರ್ನಾಟಕದ ಮೆಜಾರಿಟಿ ಜನಗಳಿಗೆ ಒಂದು ರೀತಿಯ ಎಮೋಷನ್, ಪ್ರೀತಿ, ಅಭಿಮಾನ, ದುಃಖ. ಜನಗಳ ನಡುವೆ ಅಷ್ಟು ಆಳವಾದ ಎಮೋಷನ್ ಇಟ್ಕೊಳ್ಳೋಕೆ ಆ ವ್ಯಕ್ತಿ ಹತ್ರ ಇದ್ದಿದ್ದಾದ್ರೂ ಏನು? ಇಂಟರ್ನ್ಯಾಷನಲ್ ಸ್ಟೇಡಿಯಂ ಇಂದ ಹಿಡಿದು ಒಬ್ಬ ಸಾಮಾನ್ಯ ಜನರ ಮದುವೆಯಲ್ಲೂ ಕೂಡ ಅವರ ಫೋಟೋ ಏನು ಕಾಣಿಸ್ಕೊಳ್ಳುತ್ತೆ. ಬನ್ನಿ, ಇವತ್ತಿನ ಈ ಪರಂ ಸ್ಟೋರೀಸ್ ನ ಸ್ಪೆಷಲ್ ಎಪಿಸೋಡ್ ನಲ್ಲಿ ಒಬ್ಬ ಮನುಷ್ಯ ದೈವ ಮಾನವನಾಗಿದ್ ಹೇಗೆ ಅನ್ನೋ ಇಂಟ್ರೆಸ್ಟಿಂಗ್ ವಿಷಯನ ತಿಳ್ಕೊಳ್ಳೋಣ. ನೀವೇನಾದ್ರೂ ನನ್ನ ಪರಂ ಸ್ಟೋರೀಸ್ ಚಾನೆಲ್ನ ಮೊದಲನೇ ಸಲ ವಿಸಿಟ್ ಮಾಡಿದ್ರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಟೋರಿನ ಮುಂದುವರಿಸಿ. 1975 ಮಾರ್ಚ್ 17 ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪುನೀತ್ ರಾಜ್ಕುಮಾರ್ ಹುಟ್ಟಿದಂತ ದಿನ. ಸಿನಿಮಾ ಇಂಡಸ್ಟ್ರಿಗೆ ಇವು ಡೆಬ್ಯೂ ಆಗಿದ್ದು 1976 ಪ್ರೇಮದ ಕಾಣಿಕೆ ಅನ್ನೋ ಸಿನಿಮಾ ಮುಖಾಂತರ. ನಂತರ ಸನಾದಿ ಅಪ್ಪಣ್ಣ, ತಾಯಿಗೆ ತಕ್ಕ ಮಗ, ವಸಂತ ಗೀತ, ಭಾಗ್ಯವಂತ, ಚಲಿಸುವ ಮೋಡಗಳು, ಎರಡು ನಕ್ಷತ್ರಗಳು, ಭಕ್ತ ಪ್ರಹ್ಲಾದ, ಯಾರಿವನು ಮತ್ತೆ ಬೆಟ್ಟದ ಹೂವು. ಈ ಎಲ್ಲಾ ಸಿನಿಮಾಗಳು ಅಪ್ಪು ಅವರ ಬಾಲ್ಯದ ಸಿನಿಮಾ ಕೆರಿಯರ್ನ ಅದ್ಭುತ ಮೂವಿಗಳು ಅಂತಾನೆ ಹೇಳ್ಬೋದು. ಬೆಟ್ಟದ ಹೂವು ಸಿನಿಮಾ ಅವರಿಗೆ ಅತಿ ಚಿಕ್ಕ ವಯಸ್ಸಿಗೆ ರಾಷ್ಟ್ರ ಪ್ರಶಸ್ತಿನ ತಂದ್ಕೊಡ್ತು. ಇವರು ಡಾಕ್ಟರ್ ರಾಜ್ಕುಮಾರ್ ಅವರ ಮಗ ಆದ್ರೂ ಕೂಡ ಅವರ ಅದ್ಭುತ ಆಕ್ಟಿಂಗ್ ಇಂದ ಜನರ ಮನಸ್ಸನ್ನ ಆಲ್ರೆಡಿ ಗೆದ್ಬಿಟ್ಟಿದ್ರು. ಚಿಕ್ಕ ವಯಸ್ಸಿಂದನೇ ಸಿನಿಮಾ ಮುಖಾಂತರ ಜನರ ಮೈಂಡ್ ಅಲ್ಲಿ ಆಲ್ರೆಡಿ ಅವರು ಬೇರೂರಿದ್ರು. 2002ರಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಅಪ್ಪು ಸಿನಿಮಾ ಮುಖಾಂತರ ಮತ್ತೆ ಸಿನಿಮಾ ಇಂಡಸ್ಟ್ರಿಗೆ ರೀ ಎಂಟ್ರಿ ಕೊಡ್ತಾರೆ. ಅಣ್ಣ ಅವರ ಮಗ ಅಂತನೋ ಅಥವಾ ಪುನೀತ್ ರಾಜ್ಕುಮಾರ್ ಒಬ್ಬ ಬಾಲ್ಯ ನಟ ಆಗಿದ್ರು ಅನ್ನೋ ಕ್ಯೂರಿಯಾಸಿಟಿಯಿಂದ ಜನ ಸಿನಿಮಾ ನೋಡಕ್ ಹೋಗ್ತಾರೆ. ಪುನೀತ್ ರಾಜ್ಕುಮಾರ್ ಅವ್ರಿಗೆ ಆ ಸಿನಿಮಾ ತುಂಬಾನೇ ಒಳ್ಳೆ ಹೆಸರು ತಂದ್ಕೊಡುತ್ತೆ. ಅದರ ನಂತರ ಬಂದಂತ ಅಭಿ ಆಕಾಶ್ ಎಲ್ಲಾ ಸಿನಿಮಾಗಳು ಕೂಡ ಬ್ಲಾಕ್ ಬಸ್ಟರ್ ಹಿಟ್ ತಗೊಳುತ್ತೆ. ಅವರು ಒಬ್ಬ ಫ್ಯಾಮಿಲಿ ನಟ ಅಂತ ಹೆಸರು ತಗೊಳ್ತಾರೆ. ಒಬ್ಬ ಪ್ರೊಡ್ಯೂಸರ್ ಧೈರ್ಯವಾಗಿ ಪುನೀತ್ ರಾಜ್ಕುಮಾರ್ ಅವ್ರ ಫಿಲ್ಮ್ಗೆ ಇನ್ವೆಸ್ಟ್ ಮಾಡ್ಬೋದು. ಆ ಲೆವೆಲ್ಗೆ ಅವರು ಸಿನಿಮಾ ಗಳಿಕೆ ತಂದ್ಕೊಡ್ತಿತ್ತು. ಇವರ ಎಲ್ಲಾ ಸಿನಿಮಾಗಳನ್ನ ಕ್ಯಾಲ್ಕುಲೇಟ್ ಮಾಡಿದಾಗ ಇವರು ಹೈಯೆಸ್ಟ್ ಸಕ್ಸಸ್ ರೇಟ್ ನ ಹೊಂದಿದ್ದಾರೆ. ಒಂದು ಟೈಮಲ್ಲಿ ಟ್ರೆಂಡ್ ಹೇಗಿತ್ತಂದ್ರೆ, ಪುನೀತ್ ರಾಜ್ಕುಮಾರ್ ಮೂವಿ ಅಂದ್ರೆ ಸಿನಿಮಾ ಚೆನ್ನಾಗಿದ್ದೇ ಇರುತ್ತೆ ಅಂತ ಸಿನಿಮಾ ಪ್ರೇಕ್ಷಕ ಥಿಯೇಟರ್ಗೆ ಹೋಗ್ತಿದ್ದ. ಈ ರೀತಿಯಾಗಿ ಅಪ್ಪುವಿಂದ ಸ್ಟಾರ್ಟ್ ಆದಂತ ಅವರ ಸಿನಿಮಾ ಜರ್ನಿ ಜೇಮ್ಸ್ ಮುಖಾಂತರ ಎಂಡ್ ಆಗುತ್ತೆ. ಯಾರು ಕೂಡ ಊಹಿಸಿರ್ಲಿಲ್ಲ ಜೇಮ್ಸ್ ಅವರ ಕೊನೆ ಸಿನಿಮಾ ಆಗುತ್ತೆ ಅಂತ. 2021 ಅಕ್ಟೋಬರ್ 29 ಇಡೀ ಕರ್ನಾಟಕಕ್ಕೆ ಒಂದು ಶಾಕ್ ಹೊಡೆದಂತ ದಿನ. ಯಾರು ಕೂಡ ಅರ್ಗಿಸ್ಕೊಳಕ್ಕಾಗದಂತ ಸುದ್ದಿ ಇಡೀ ಕರ್ನಾಟಕದಂತ ಇಡೀ ದೇಶದಾದ್ಯಂತ ಹಬ್ಬುತ್ತೆ. ಇಡೀ ಚಿತ್ರರಂಗ ಅವತ್ತು ಶಾಕಿಂಗ್ ಅಲ್ಲಿ ಇದ್ದಿದ್ದಂತೂ ಸತ್ಯ. ಪ್ರತಿಯೊಬ್ಬ ಅಭಿಮಾನಿ ಕೂಡ ದಿಗ್ಭ್ರಮೆಗೊಳಗಾಗ್ತಾರೆ. ಪ್ರತಿ ಊರು, ಹಳ್ಳಿ, ಪ್ರತಿ ಮನೆ ಮನಲ್ಲೂ ಕೂಡ ತಮ್ಮ ಮನೆಯಲ್ಲೇ ಯಾವುದೋ ಒಬ್ಬ ವ್ಯಕ್ತಿ ಇಲ್ಲ ಅನ್ನೋ ತರ ಫೀಲ್ ಮಾಡಿದಂತ ಸಮಯ ಇದೊಂದು. ಸನ್ನಿವೇಶ ನಮ್ಗೆ ತಿಳಿಸೋದೇನಂದ್ರೆ, ಪುನೀತ್ ರಾಜ್ಕುಮಾರ್ ಅವರು ಜನರ ಮನಸ್ಸಲ್ಲಿ ಎಷ್ಟು ಆಳವಾಗಿ ಬೇರೂರಿದ್ರು ಅಂತ. ಇಲ್ಲಿಂದ ಪುನೀತ್ ರಾಜ್ಕುಮಾರ್ ಅವರ ವ್ಯಕ್ತಿತ್ವದ ಬಗ್ಗೆ ಎಷ್ಟೋ ಶಾಕಿಂಗ್ ವಿಷಯಗಳು ಆಚೆ ಬರಕ್ ಸ್ಟಾರ್ಟ್ ಆಗುತ್ತೆ. ಒಬ್ಬ ಸಿನಿಮಾ ನಟನಾಗಿ ಜನರ ಮನಸ್ಸನ್ನ ಗೆದ್ದಿದ್ದಲ್ದೇನೆ ಒಬ್ಬ ಸರಳ ವ್ಯಕ್ತಿಯಾಗಿ, ಒಬ್ಬ ಹ್ಯುಮ್ಯಾನಿಟಿ ಇರುವಂತ ವ್ಯಕ್ತಿಯಾಗಿ ಅವರು ಏನೆಲ್ಲ ಕೆಲಸ ಮಾಡಿದ್ರು ಅಂತ ಬೆಳಕಿಗೆ ಬರಕ್ ಸ್ಟಾರ್ಟ್ ಆಗುತ್ತೆ. ಕನ್ನಡದ ಕೋಟ್ಯಾಧಿಪತಿ ಅನ್ನೋ ಟಿವಿ ಶೋ PuneethRajkumar ಅವರು ಜನರ ಜೊತೆ ಇನ್ನಷ್ಟು ಡೀಪ್ ಆಗಿ ಕನೆಕ್ಟ್ ಆಗೋಕೆ ಸಹಾಯ ಮಾಡಿತ್ತು ಅಂತಾನೆ ಹೇಳ್ಬೋದು. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅನ್ನಂಗೆ PuneethRajkumar ಅವರು ಕನ್ನಡದ ಕೋಟ್ಯಾಧಿಪತಿನ ಮಧ್ಯ ಕೆಲವು ವರ್ಷಗಳು ಹೋಸ್ಟ್ ಮಾಡಕ್ಕಾಗಲ್ಲ. ಆ ಜಾಗನ ರಮೇಶ್ ಅರವಿಂದ್ ಅವರು ನಡ್ಸ್ಕೊಡ್ತಿರ್ತಾರೆ. ಆ ಟೈಮಲ್ಲಿ ತುಂಬಾ ಪೀಕಲ್ಲಿ ಇದ್ದಂತ ಶೋ ರಮೇಶ್ ಅವರಿದ್ ಬಂದ್ಮೇಲೆ ಸ್ವಲ್ಪ ಎಡಿಕೆ ಕಾಣುತ್ತೆ. ನಮ್ಮ ರಮೇಶ್ ಅರವಿಂದ್ ಅವರು ಒಬ್ಬ ಅದ್ಭುತ ನಿರೂಪಕ ಅನ್ನೋದು ಯಾವುದೇ ಡೌಟ್ ಇಲ್ಲ. ಆದ್ರೆ PuneethRajkumar ಬಿಟ್ರೆ ಆ ಜಾಗದಲ್ಲಿ ಬೇರೆ ಯಾರನ್ನು ಊಹೆ ಮಾಡ್ಕೊಳಕ್ಕಾಗಲ್ಲ ಮತ್ತೆ ಫಿಟ್ ಆಗಲ್ಲ ಅನ್ನೋ ಮೈಂಡ್ ಸೆಟ್ ಜನರಲ್ಲಿ ತುಂಬಿತ್ತು. ಈ ರೀತಿಯಾಗಿ PuneethRajkumar ಅವ್ರ ಜೊತೆ ಜನರ ಬಾಂಡಿಂಗ್ ತುಂಬಾನೇ ಸ್ಟ್ರಾಂಗ್ ಆಗಿತ್ತು. PuneethRajkumar ಒಬ್ರು ಸ್ಟಾರ್ ನಟನ ಮಗ, ಒಬ್ರು ಸೆಲೆಬ್ರಿಟಿ, ಒಬ್ಬ ಸಿನಿಮಾ ನಟ ಅನ್ನೋದನ್ನ ಹೊರತುಪಡಿಸಿದ್ರೆ ಆ ವ್ಯಕ್ತಿಯಲ್ಲಿ ಬೆಲೆ ಕಟ್ಟಕ್ಕಾಗ್ದೇ ಇರುವಂತ ಒಂದು ವ್ಯಕ್ತಿತ್ವ ಅವರಲ್ಲಿ ತುಂಬಿತ್ತು ಅಂತಾನೆ ಹೇಳ್ಬೋದು. ಕನ್ನಡದ ಕೋಟ್ಯಾಧಿಪತಿಗೆ ಬಂದಂತ ಕಂಟೆಸ್ಟ್ಗಳು ಎಲ್ಲರೂ ಕೂಡ ಅಮೌಂಟ್ ಗೆಲ್ಲಕ್ಕಾಗ್ತಿರಲಿಲ್ಲ. ಅವರು ತುಂಬಾ ಪ್ರಾಬ್ಲಮ್ ಇಟ್ಕೊಂಡು ಬಂದಿರೋರು. ಆ ತರ ಅಮೌಂಟ್ ಗೆಲ್ಲಕ್ಕಾಗ್ದೇನಿರುವಂತ ಎಷ್ಟೋ ವ್ಯಕ್ತಿಗಳಿಗೆ ಬಿಹೈಂಡ್ the scenes ತುಂಬಾ ಹಣ ಸಹಾಯ ಮಾಡಿದ್ದಾರೆ. ಫಿಲ್ಮ್ ಶೂಟಿಂಗ್ ಹೋದಂತ ಟೈಮಲ್ಲಿ ಅಲ್ಲಿ ಯಾರು ಎಕನಾಮಿಕಲಿ ತುಂಬಾ ಸಫರ್ ಆಗಿದ್ರೆ ಅಂತ ವ್ಯಕ್ತಿಗಳಿಗೆ ಹಣ ಸಹಾಯ ಮಾಡಿದ್ದು ಕೂಡ ಇದೆ. ಆದ್ರೆ ಅವರಲ್ಲಿರುವಂತ ದೊಡ್ಡ ಗುಣ ಏನಂದ್ರೆ, ಸಹಾಯ ಮಾಡಿ ಅದನ್ನ ಯಾರತ್ರನೂ ಹೇಳ್ಬೇಡಿ ಅಂತ ಹೇಳೋದಿದೆಯಲ್ಲ, ಅದೇ. ಇವಾಗಿನ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ, ಅದರಲ್ಲೂ ಇನ್ಸ್ಟಾಗ್ರಾಮ್ ಫಾಲೋಸ್ಗೋಸ್ಕರ ನಾನು ಸಹಾಯ ಮಾಡಿದೆ ಅಂತ ವಿಡಿಯೋ ತೆಗೆದು ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡಿ ಬಿಲ್ಡಪ್ ತಗೊಳ್ಳೋರ್ ಮಧ್ಯೆ, ಮಾಡಿದ ಸಹಾಯನ ಯಾರತ್ರನೂ ಹೇಳ್ಕೋಬಾರ್ದು, ಸೈಲೆಂಟ್ ಆಗಿ ಇಟ್ಕೋಬೇಕು ಅನ್ನೋ ಜನಗಳಿಗೆ PuneethRajkumar ಅವರು ಒಂದೊಳ್ಳೆ ಮಾದರಿಯಾಗಿದ್ದಾರೆ. ಈ ರೀತಿಯಾದ PuneethRajkumar ಅವರ ಎಷ್ಟೋ ಕೆಲಸಗಳು, ಒಳ್ಳೆ ವ್ಯಕ್ತಿತ್ವಗಳು ಪ್ರತಿ ಊರು, ಪ್ರತಿ ಹಳ್ಳಿ, ಪ್ರತಿ ಬೀದಿ, ಪ್ರತಿ ಮನೇಲೂ ಕೂಡ ಅವರ ಭಾವಚಿತ್ರನ ಇಟ್ಟು ಪೂಜೆ ಮಾಡೋ ಲೆವೆಲ್ಗೆ ಅವರ ವ್ಯಕ್ತಿತ್ವನ ಬೆಳೆಸೋಗಿದ್ದಾರೆ. ಅಪ್ಪು ಅವ್ರನ್ನ ಅವರ ಅಭಿಮಾನಿಗಳು ಎಲ್ಲಿವರೆಗೂ ತಗೊಂಡೋಗಿದ್ದಾರೆ ಅಂದ್ರೆ, ಅಪ್ಪು ಸಂಘ, PRK Cricket Premier League, Appu Circle, PuneethRajkumar ರಸ್ತೆ, ಹಾಗೇನೆ ಅವರ ಸ್ಟ್ಯಾಚುಗಳು ಭಾಷೆ, ರಾಜ್ಯ, ದೇಶಗಳ ಗಡಿ ದಾಟಿ ಹೋಗಿದೆ. PuneethRajkumar ಅವರ ವ್ಯಕ್ತಿತ್ವನ ವರ್ಣಿಸಕ್ಕೆ ಈ ನಿಮಿಷ ಗಂಟೆಗಳು ಸಾಕಾಗಲ್ಲ. ಅಗದಷ್ಟು ಅವರ ವ್ಯಕ್ತಿತ್ವ ಆಚೆ ಬರ್ತಾನೆ ಇರುತ್ತೆ. ಇದಾಗಿದ್ದು PuneethRajkumar ಅವರ ಒಂದು ಸ್ಪೆಷಲ್ ಎಪಿಸೋಡ್. ನೀವು ಕೂಡ PuneethRajkumar ಅವರ ಅಭಿಮಾನಿಯಾಗಿದ್ರೆ ಕಮೆಂಟ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿಯೊಂದಿಗೆ.